ಹಾಯ್ ಗಾಯ್ಸ್, ನಮಸ್ತೆ. Welcome back to my YouTube channel. ಎಲ್ಲರೂ ಇವತ್ತು ಸಾಯಿಬಾಬಾ ಟೆಂಪಲ್ಗೆ ಮತ್ತು ಗವಿ ಬೆಟ್ಟ ಇದೆ ಅಲ್ಲೊಂದು, ಅಲ್ಲಿ ಹೋಗಿ ಬರೋಣ ಅಂತ. ಆಲ್ರೆಡಿ ನಾನು ನನ್ನ ವೀಡಿಯೋದಲ್ಲಿ ನಾನು ತೋರಿಸಿದ್ದೀನಿ, ಬಟ್ ಇವ್ರು ಯಾರೂ ನೋಡಿರಲಿಲ್ಲ. ಹಾಗಾಗಿ ಹೋಗಿ ಬರೋಣ ಅಂದ್ಬಿಟ್ಟು ಹೋಗ್ತಾಯಿದ್ದೀವಿ. ಆ್ಯಕ್ಚುಲಿ ಇವತ್ತು ಕರೆಕ್ಟಾಗಿ ನನಗೆ ಅವತ್ತೇ ಹುಷಾರಿರಲಿಲ್ಲ. ಟ್ಯಾಬ್ಲೆಟ್ ತಗೊಂಡು ಇನ್ನೇನು ಮಾಡೋದು, ಹೊರಟ್ಬಿಟ್ವಿದ್ವಲ್ಲ, ಇನ್ನು ನಾನೇ ಹೋಗ್ದಿರ ಹಿಂಗೆ ಅಂದ್ಬಿಟ್ಟು ಹೊರಟಿದ್ದು.
ನಾನು ಒಂದು ತಗೋಬೇಕು. ನಾಯಿನ ನಾಯಿನ.
ಸೊ ಬಂದು ತಲುಪಿದ್ವಿ. ನನಗೆ ಒಂಥರ ಆಸಕ್ತಿನೇ ಇಲ್ಲ ನನಗೆ ವಿಡಿಯೋ ಮಾಡೋದಕ್ಕೂ ಹೊರಡೋದಕ್ಕೂ ಆಸಕ್ತಿ ಇಲ್ಲ. ಸೊ ಹೊರಟಿದ್ವಲ್ಲ ಅಂತ ಫೋರ್ಸ್ಫುಲಿ ಹೊರಟಂಗಾಯಿತು. ಪಾಪು ಮಲ್ಕೊಂಬಿಟ್ಟಿದ್ದ. ಅದಕ್ಕೆ ಇನ್ನು ನಾವು ಇಳಿದ್ರೆ ಅವನು ಎದ್ಬಿಡ್ತಾನೆ, ಅವನು ಎದ್ದೇಳೋವರೆಗೂ ವೆಯ್ಟ್ ಮಾಡೋಣ ಅಂತಂದ್ಬಿಟ್ಟು ವ್ಯಾನಲ್ಲೇ ಕೂತಿದ್ವಿ. ಅವನು ಎದ್ದ ಮೇಲೆ ಹೊರಗಡೆ ಬಂದ್ವಿ.
ಈ ಕಡೆ ಬನ್ನಿ. ಇಲ್ಲೇ ಬನ್ನಿ, ಕಾಲ್ ತೊಳಿರಿ, ಕಾಲ್ ತೊಳ್ಕೊಂಡು ಹೋಗೋರಿ ಬನ್ನಿ. ಹಾ, ಏ ಇಲ್ಲೊಂದು ಡೋರ್ ಐತಲ್ಲ.
ಲಾಸ್ಟ್ ಟೈಮ್ ಇವರೆಲ್ಲ ಬಂದಾಗ ಕನ್ಸ್ಟ್ರಕ್ಷನ್ ನಡೀತಾ ಇತ್ತು. ನನ್ನ ಪ್ರೆಗ್ನೆನ್ಸಿ ಟೈಮಲ್ಲಿ ಬಂದಿದ್ವಿ. ಆಗ ಇವರು ಎಲ್ಲ ನನ್ನ ಜೊತೆ ಬಂದಿದ್ದರು. ಕನ್ಸ್ಟ್ರಕ್ಷನ್ ನಡೀತಾ ಇತ್ತು. ಹಾಗಾಗಿ ಇದೆಲ್ಲ ಕಂಪ್ಲೀಟ್ ಆದಮೇಲೆ ಅವ್ರು ಯಾರೂ ನೋಡಿರಲಿಲ್ವಲ್ಲ, ಅದಕ್ಕೋಸ್ಕರ ಅವತ್ತಿಂದ ಬರಬೇಕು ಬರಬೇಕು ಅಂತ ಅಂದ್ಕೊಂಡು ಇವತ್ತು ಬಂದಂಗಾಯಿತು. ಇದು ಆ್ಯಕ್ಚುಲಿ ಇದು ಡೈಲಿ ಓಪನ್ ಇರುತ್ತೆ, ಡೋರ್ ಕ್ಲೋಸ್ ಆಗಿರಲ್ಲ. ಯಾರು ಬಂದ್ರೂ ಅಲ್ಲೇ ಅವ್ರದ್ದು ಆ್ಯಕ್ಚುಲಿ ಪೂಜೆ ಮಾಡೋರ ಮನೆ ಇರೋದು, ತಮಿಳಿಯನ್ಸ್ ಅವರು ಬಂದು ಪೂಜೆ ಮಾಡಿ ಕೊಡ್ತಾರೆ. ಜೆಂಟ್ಸ್ ಇರಲಿಲ್ಲ, ಅವರು ವೈಫ್ ಇದ್ದರು, ಲೇಡೀಸ್ ಇದ್ದರು, ಅವರೇ ಬಂದು ಪೂಜೆ ಮಾಡಿಕೊಟ್ರು. ಅವ್ರು ಹೇಳ್ತಿದ್ರು, ಈ ಸಾಯಿಬಾಬಂಗೆ ರಿಲೇಟೆಡ್ ಆಗಿ ಯಾವುದಾದ್ರೂ ದಿನಗಳಿರುತ್ತಲ್ವ, ಈಗ ಸಾಯಿಬಾಬಾದು ಹುಟ್ಟಿದ ದಿನ ಇರ್ಬೋದು, ಅಂಥ ದಿನಗಳಲ್ಲಿ ಐದೆಡೆ ಇರೋ ಸರ್ಪ ಬರುತ್ತೆ, ನನ್ನ ಮೈ ಮೇಲೆ ಬಂದು ಬಂದ್ಬಿಡುತ್ತೆ, ಅಂದರೆ ಮೈ ಮೇಲೆ ಹರಿದಾಡುತ್ತೆ ಅನ್ನೋ ಥರ ಹೇಳಿದ್ರು. ಮತ್ತು ಬಂದು ಸಾಯಿಬಾಬಾದ ವಿಗ್ರಹ ಇದೆಯಲ್ಲ, ಅಲ್ಲೆಲ್ಲ ಬಂದು ಹೋಗಿ ಏನೋ ಆಶೀರ್ವಾದ ಥರ ಮಾಡಿ ಅದು ವಾಪಸ್ ಹೊರ್ಟೋಗ್ಬಿಡುತ್ತಂತೆ. ಸ್ಟಾರ್ಟಿಂಗೆಲ್ಲ ನಾನು ಹೆದ್ರುಕೊಂಡು ಎಲ್ಲ ಅಲ್ಲೇ ಮಲ್ಕೊಂಬಿಡ್ತಿದ್ದೆ. ಆ ಥರ ಅಷ್ಟು ಭಯ ಆಗ್ತಿತ್ತು ಅವಾಗೆಲ್ಲ. ಬಟ್ ಈಗ ಅಭ್ಯಾಸ ಆಗಿಬಿಟ್ಟಿದೆ. ಇವಾಗ ಅದು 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 ನನ್ನ ಮೇಲೆ ಬಂದು ನಿಂತ್ಕೊಂಡ್ರು ನನಗೇನು ಅನಿಸಲ್ಲ, ಭಯ ಆಗಲ್ಲ ಅಂದ್ಕೊಂಡು ಏನೇನೋ ಹೇಳ್ತಿದ್ರು. ಅವ್ರು ಕನ್ನಡ ಬರಲ್ಲ ಆ್ಯಕ್ಚುಲಿ, ತಮಿಳಲ್ಲಿ ಹೇಳ್ತಿದ್ರು. ಆಮೇಲಿಂದ ಮಣಿಯವ್ರ ಮನೆಗೆ ಬಂದ್ವಿ. ಮುಂಚೆ ಹೇಳಿದ್ವಿ ಬರ್ತೀವಿ ಅಂತ.
ಸೊ ಬಂದು ಅಲ್ಲಿ ಅಡುಗೆ ಮಾಡೋಕ್ಕೆ ಹೇಳಿದ್ವಿ ಮುಂಚೆನೇ, ಅಡುಗೆ ಮಾಡಿದರು. ಊಟ ಮಾಡಿಕೊಂಡು ಇವನೊಬ್ಬ ಇರೋದ್ರಿಂದ ಎಲ್ರಿಗೂ ಒಂಥರ ಎಂಟರ್ಟೈನ್ಮೆಂಟ್ ಇವನು, ಸೆಂಟರ್ ಆಫ್ ಅಟ್ರಾಕ್ಷನ್ ಅಂತಾರಲ್ಲ ಹಾಗೆ ಇವನು, ಎಲ್ಲರಿಗೂ ಟೈಮ್ ಪಾಸ್ ಇವನು. ಸೊ ಅವನ ಜೊತೆ ಆಟ ಆಡಿಕೊಂಡು ಎಲ್ಲ ಮಾತಾಡ್ಕೊಂಡು ಕೂತಿದ್ವಿ. ಆ್ಯಕ್ಚುಲಿ ನಾನು ಈ ಮನೆಗೆ ಮಣಿ ಇಲ್ಲದೆ ಫಸ್ಟ್ ಟೈಮ್ ಮಣಿ ಇಲ್ದಿರ ಈ ಮನೆಗೆ ಬಂದಿರೋದು. ನಾನು ಅದನ್ನೇ ಅಂದ್ಕೊಂಡು ಒಳಗಡೆ ಬಂದೆ. ಸೊ ನನಗೆ ಸಾಕಾಗಿತ್ತು. ಹೋಗಿದ ತಕ್ಷಣ ಒಂದು ಕಾಲು ಗಂಟೆ ಮಲ್ಕೊಂಬಿಟ್ಟೆ, ಆಗ್ತಿರ್ಲಿಲ್ಲ ನನಗೆ. ಟ್ಯಾಬ್ಲೆಟ್ ತೊಗೊಂಡಿದ್ದೆ, ನಿದ್ದೆ ಬಂದಿಲ್ಲ ಅಂದ್ರೂ ಫುಲ್ ಎಲ್ಲ ಪೇಯ್ನ್ ಆಗ್ತಿತ್ತು, ಜ್ವರ ಇತ್ತು. ಹೋಗಿ ಮಲಗ್ಬಿಟ್ಟೆ. ಆಮೇಲೆ ಪಾಪುಗೆ ಊಟ ಮಾಡಿಸ್ಬೇಕಿತ್ತಲ್ಲ, ಎದ್ದು ಊಟ ಮಾಡಿಸ್ಬಿಟ್ಟು ನಾನು ಊಟ ಮಾಡಿಕೊಂಡು ಕೂತಿದ್ವಿ ಒಂದಷ್ಟೊತ್ತು. ಆಮೇಲೆ ಹೊರಟ್ಬಿಟ್ವಿ. ಆಮೇಲಿಂದ ಮಲ್ಲನಗುಳಿನಲ್ಲಿ ಹೋಗ್ತಾ on the way Gavi ಬೆಟ್ಟ ಇದೆ, ಇದನ್ನು ನಾನು ವೀಡಿಯೋದಲ್ಲಿ ತೋರಿಸಿದ್ದೀನಿ ನಾನು ಹೋಗಿದ್ದಾಗ. ಅದನ್ನು ನೋಡಬೇಕು. ನಾನು ಫೋಟೋಸೆಲ್ಲ ಹಾಕಿದ್ನಲ್ಲ, ಅದನ್ನು ನೋಡ್ಬಿಟ್ಟು ಪ್ರತಿಯೊಬ್ಬರಿಗೆ ಸಿಕ್ಕಾಪಟ್ಟೆ ಇಷ್ಟ ಆಗ್ಬಿಟ್ಟಿದೆ ಈ ಪ್ಲೇಸು. ಸೊ ಫೋಟೋಸೆಲ್ಲ ತುಂಬ ಚೆನ್ನಾಗಿ ಬರುತ್ತಲ್ಲ, ಅದಕ್ಕೆ ನಾನು ನೋಡಬೇಕು ಅಂತ ಅಂದ್ಕೊಂಡು ಇದು ಮತ್ತು ಸಾಯಿಬಾಬಾ ಟೆಂಪಲ್ಲು ಮತ್ತು ದೊಡ್ಡಪುರ ಅಂತ ಅದನ್ನು ನಾನು ಆ ವಿಡಿಯೋದಲ್ಲಿ ಹಾಕಿದ್ದೆ. ಬಟ್ ನಾವು ಮನೆಯಿಂದ ಹೊರಟಿದ್ದೆ ತುಂಬ ಲೇಟಾಗಿ ಹೋಗಿತ್ತು. ಹಾಗಾಗಿ ದೊಡ್ಡಪುರ ಬೇಡ, ಅಲ್ಲಿ ಹನುಮಂತದ್ದು ದೊಡ್ಡದೊಂದು ಸ್ಟ್ಯಾಚು ಇದೆ, ಅದು ಬೇಡ ಅಂತ ಅಂದ್ಬಿಟ್ಟು ಅದನ್ನು ಕ್ಯಾನ್ಸಲ್ ಮಾಡಿಬಿಟ್ವಿ. ಕ್ಯಾನ್ಸಲ್ ಮಾಡಿ ಸಾಯಿಬಾಬಾ ಟೆಂಪಲ್ಲು ಮತ್ತು ಇಲ್ಲಿ ಗವಿ ಬೆಟ್ಟ ಎರಡೇ ನೋಡ್ಕೊಂಬರೋಣ ಅಂತ ಅಂದ್ಬಿಟ್ಟು ಬಂದ್ವಿ. ಒಂಚೂರು ಬೇಗ ಹೊರಟಿದ್ರೆ 3 ಪ್ಲೇಸು ಕವರ್ ಮಾಡ್ಬೋದಿತ್ತು. ಸ್ವಲ್ಪ ಲೇಟಾಗೋಯ್ತಲ್ಲ, ಹಾಗಾಗಿ ದೊಡ್ಡಪುರ ಕಡೆ ಬೇಡ ಅಂತ ಅಂದ್ಬಿಟ್ಟು ಹತ್ತಕ್ಕಾಗದೆ ಸೊಂಟ ಹಿಡ್ಕೊಂಡು ಒದ್ದಾಡ್ಕೊಂಡು ಹತ್ತಾ ಇದ್ದಾರಲ್ಲಿ. ನನಗಂತೂ ಕಾಲೇ ಎತ್ತಾಕೋಕ್ಕೆ ಕಷ್ಟ ಆಗ್ತಿತ್ತು, ಆಲ್ರೆಡಿ ಎಲ್ಲ ಫುಲ್ಲು ಪೇಯ್ನ್ ಆಗ್ತಿದೆ. ಆಮೇಲೆ ನಾನು ಊಟ ಮಾಡ್ಕೊಂಡು ಇನ್ನೂ ಒಂದು ಟ್ಯಾಬ್ಲೆಟ್ ತೊಗೊಂಡು ಮನೆಗೆ ಹೋಗೋ ಅಷ್ಟರಲ್ಲಿ ಪರವಾಗಿಲ್ಲ ಅನ್ನೋ ಥರ ಆಯಿತು. ಅಲ್ಲಿವರೆಗೂ ಸಾಕು ಸಾಕಾಗೋಗಿದೆ ನನಗಂತೂ. ವ್ಯಾನಲ್ಲಿ ಕೂತಿದ್ರೂ ಎಲ್ಲ ಪೇಯ್ನ್ ಆಗೋದು. ಸೊ ಆಮೇಲೆ ಫೈನಲಿ ಹೋದ್ವಿ. ಇದೇನು ಜಾಸ್ತಿ ಮೆಟ್ಲೇನಿಲ್ಲ, ತುಂಬ ಕಮ್ಮಿ ಆಯ್ತು, ಆರಾಮಾಗಿ ಹತ್ಕೊಂಡು ಹೋಗ್ಬೋದು. ಬಟ್ ಅವತ್ತು ಆಗ್ತಾಯಿಲ್ಲ ನನಗೆ ಅಷ್ಟೇನೆ. ನಾನು ಮಣಿಯವ್ರ ಜೊತೆ ಎಲ್ಲ ಬಂದಿದ್ದಾಗ ಒಂದು ಸಲ ನಾನು ಹೇಳಿದ್ದೀನಿ ಅನಿಸುತ್ತೆ, ಇದನ್ನು ಹೇಳಿದ್ದೀನೋ ಇಲ್ವೋ ಕರೆಕ್ಟಾಗಿ ನೆನಪಿಲ್ಲ. ಇಷ್ಟು ಮೆಟ್ಲೆಲ್ಲ ಆಗಿರಲಿಲ್ಲ ಆವಾಗ, ಹಾಗೆ ಹತ್ಕೊಂಡು ಹೋಗಬೇಕಿತ್ತು. ಆವಾಗ ಆ ಕಡೆಯಿಂದ ಒಂದು ಫ್ಯಾಮಿಲಿ ಬರ್ತಿತ್ತು, ನಾವು ಈ ಕಡೆಯಿಂದ ಹೋಗ್ತಿದ್ವಿ. ನಾವೇನು ಮಾಡಿದ್ವಿ, ಸ್ಲಿಪ್ಪರ್ ಬಿಟ್ಟು ಮೇಲೆ ಹೋಗಿದ್ದೀವಿ. ಆ ಕಡೆಯಿಂದ ಬರ್ತಿದ್ವಿ ಒಂದು ಫ್ಯಾಮಿಲಿ, ಅವರು ಒಬ್ರು ಏನು ಮಾಡಿಬಿಟ್ಟಿದ್ದಾರೆ, ಮಣಿದು ಸ್ಲಿಪ್ಪರ್ ಹಾಕ್ಕೊಂಡು ಹೊರ್ಟೋಗ್ಬಿಟ್ಟಿದ್ದಾರೆ. ನಾವು ಬಂದು ನೋಡ್ತೀವಿ ಸ್ಲಿಪ್ಪರ್ ಇಲ್ಲ. ಸೊ ನಮಗೆ ಗೊತ್ತಾಯಿತು, ಓ ಅವರೇ ಎಲ್ಲೋ ಯಾರೋ ಒಬ್ಬರು ಹಾಕ್ಕೊಂಡು ಹೊರ್ಟೋಗ್ಬಿಟ್ಟಿದ್ದಾರೆ, ಹೋಯ್ತು ಸ್ಲಿಪ್ಪರು ಅಂದ್ಕೊಂಡು ಹೋದ್ವಿ. ಆಮೇಲೆ ಹೋಗಿ ನೋಡಿದ್ರೆ ಫುಲ್ಲು ಕೆಳಗಡೆ ಹೋಗಿ ಸ್ಲಿಪ್ಪರ್ ಬಿಟ್ಬಿಟ್ಟು ಹಂಗೆ ಹೋಗಿದ್ದಾರೆ. ಯಾಕೆ ಹಂಗೆ ಮಾಡಿದ್ರೋ ಗೊತ್ತಿಲ್ಲ, ಮೋಸ್ಟ್ಲಿ ಅವ್ರು ಸ್ಲಿಪ್ಪರ್ ಹಾಕಿರ್ಲಿಲ್ವೇನೋ, ಬರಿಗಾಲಲ್ಲಿ ಯಾಕೆ ಹೋಗೋದು ಅಂತ ಅಂದ್ಬಿಟ್ಟೇನೋ ಇವ್ನು ಸ್ಲಿಪ್ಪರ್ ಹಾಕ್ಕೊಂಡು ಹೋಗ್ಬಿಟ್ಟು ಅಲ್ಲಿ ಬಿಟ್ಟು ಹೋಗಿದ್ದಾರೆ. ಅದು ನೆನಪಾಯಿತು ಆ ಇನ್ಸಿಡೆಂಟ್, ಅದನ್ನು ಎಲ್ಲರಿಗೂ ಹೇಳ್ತಿದ್ದೆ ಹಿಂಗೆ ಹಿಂಗೆ ಆಯಿತು ಅವತ್ತು ಅಂತ.
ಆಯ್ತಪ್ಪ ಸ್ವಾಮಿ ದರ್ಶನ ಇಲ್ಲೇ.
ನಾವು ಬರೋ ಡೋರ್ ಹಾಕಿತ್ತು, ಡೋರೇನು ಓಪನ್ ಇರಲಿಲ್ಲ. ಸೊ ಇಲ್ಲಿ ಕೂತ್ಕೊಳ್ಳೋಕ್ಕಂತೂ ತುಂಬ ಚೆನ್ನಾಗಿತ್ತು ಗೊತ್ತಾ. ಎಷ್ಟು ಮೇಲಿಂದ ಬರೋಕ್ಕೆ ಬೇಜಾರಾಗ್ತಿತ್ತು. ಸುಮಾರು ಹೊತ್ತಲ್ಲೇ ಕೂತ್ಕೊಂಡು ಮಾತಾಡ್ಕೊಂಡು ಕೂತಿದ್ವಿ. ಆಮೇಲೆ ಬಿಸಿಲು ಕಡಿಮೆ ಇದ್ದಾಗ ಬರಬೇಕು, ಬಟ್ ನಾವು ಇಲ್ಲಿಗೆ ಬಂದಾಗ ಮೋಸ್ಟ್ಲಿ 4:45 5 ಗಂಟೆ ಅನಿಸುತ್ತೆ. ಅಂದ್ರೂ ಬಿಸಿಲಿತ್ತು, ಬಟ್ ಅಷ್ಟು ಗೊತ್ತಾಗ್ತಿರ್ಲಿಲ್ಲ. ಯಾಕಂದರೆ ಚೆನ್ನಾಗಿ ತಣ್ಣಗೆ ಗಾಳಿ ಬೀಸ್ತಿತ್ತಲ್ಲ, ಹಾಗಾಗಿ ಬಿಸಿಲು ನಮ್ಗೆ ಅಷ್ಟೊಂದು ಗೊತ್ತಾಗ್ತಿರ್ಲಿಲ್ಲ. ಆಮೇಲೆ ಬಂಡೆನೂ ಅಷ್ಟೊಂದೇನು ಕಾದಿರಲಿಲ್ಲ. ಸೊ ಜಾಸ್ತಿ ಇಲ್ಲಿ ಬಂಡೆ ಹತ್ರ ಜಾಸ್ತಿ ಹೊತ್ತಿರಲಿಲ್ಲ, ಬಿಸಿಲು ಹೊಡಿತಾ ಇತ್ತಲ್ಲ, ಪಾಪು ಇದ್ನಲ್ಲ. ಆಮೇಲೆ ವಾಪಸ್ ಹೋಗೋಕ್ಕೂ ಪ್ರತಿಮಕ್ಕವ್ರು ಇವತ್ತು ವಾಪಸ್ ಊರಿಗೆ ಹೋಗಬೇಕಿತ್ತು, ಟೈಮ್ ಆಗುತ್ತೆ ಅಂತ ಅಂದ್ಬಿಟ್ಟು ಅಲ್ಲಿಂದ ಬೇಗ ಹೊರಟು ಬಂದ್ಬಿಟ್ವಿ. ಒಂದಷ್ಟು ಫೋಟೋಸ್ ತೊಗೊಂಡು ಬಂದ್ಬಿಟ್ವಿ. ಪಾಪು ಅಂತೂ ಹೆಂಗೆ ಫೋಟೋಸ್ಗೆ ಹೆಂಗೆ ಪೋಸ್ ಕೊಟ್ಟಿದ್ದಾನೆ ಗೊತ್ತಾ, ಹೇಳ್ದಂಗೆಲ್ಲ ನಿಂತ್ಕೊತಿದ್ದ ಅಲ್ಲಿ. ಸೊ ಆಮೇಲೆ ಬಂದ್ವಿ. ನಮಗೆ ದಿನ ಅಲ್ಲೋಗೋದು ಇಲ್ಲೋಗೋದು ಬರೀ ಇದೇ ಆಗ್ಬಿಟ್ಟಿದೆ ಆಯಿತಾ. ಬೇರೆಯವರು ಏನು ಅನ್ಕೊತಾರೋ ಗೊತ್ತಿಲ್ಲ, ಇದೇನು ಇವ್ರು ಇಷ್ಟು ಸುತ್ತುತ್ತಾರೆ ಅಂತ ಅನ್ಕೊಬೋದೇನೋ, ಅವ್ರು ಅಂದ್ಕೊಳ್ಳೋದಿರ್ಲಿ, ನಮಗೆ ಬೇಜಾರಾಗ್ಬಿಟ್ಟಿದೆ. ನೆಮ್ಮದಿಯಾಗಿ ಮನೇಲಿದ್ದರೆ ಸಾಕಪ್ಪ ಅನಿಸುತ್ತೆ. ಹೋಗಂಗೂ ಇಲ್ಲ ಬಿಡೋಂಗೂ ಇಲ್ಲ, ಹಂಗೆ ಆಗ್ಬಿಡುತ್ತೆ. ಇದು ಬೇಕಿದ್ರೆ ಆಪ್ಷನ್, ನಾವು ಹೋಗ್ಬೋದಿತ್ತು, ಹೋಗ್ದೇನೂ ಇರ್ಬೋದಿತ್ತು. ಬಟ್ ಕೆಲವೊಂದು ಫಂಕ್ಷನ್ಸ್ಗಳಿಗೆ ಹೋಗಲೇಬೇಕು. ಸೊ ಮನೇಲಿರೋಕ್ಕೆ ಆಗ್ತಾಯಿಲ್ಲ, ಹಂಗಾಗೋಗಿದೆ. ಸೊ ನಾವೇನೋ ಸುತ್ತುತ್ತೀವಿ, ಪಾಪ ಅವನ್ನೂ ಕರ್ಕೊಂಡು ಸುತ್ತಬೇಕಲ್ಲ ಅಂತ ನನಗೆ ಬೇಜಾರು ಅಷ್ಟೇನೆ. ಇದು ನೆಕ್ಸ್ಟ್ ಡೇ ವ್ಲಾಗು. ಹಿತ್ಲಲ್ಲಿ ಒಂದು ನಾಯಿ ಮರಿಗಳಾಕ್ಬಿಟ್ಟಿದೆ. ಇವಾಗ ನೆನಪಾಯಿತು ಅಂದರೆ ಪಪ್ಪಿ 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 ಅಂತ ಕಿರ್ಚ್ಕೋತಿರ್ತಾನೆ. ನೆನಪಾದಾಗೆಲ್ಲ ಕರ್ಕೊಂಡೋಗಿ ತೋರಿಸ್ಕೊಂಡು ವಾಪಸ್ ಬರ್ಬೇಕೀಗ ಅವನಿಗೆ.
Helicopter.
ಹ್ಞೂ
Jeep.
ಹ್ಞೂ
Jeep. Helicopter.
ಹ್ಞೂ ಹೆನ್ ಪಪ್ಪಿಯಲ್ಲಿ ಕರಿ, ಪಪ್ಪಿ ಕರಿ,
Ba.
ಜೋರ ಕರಿ,
Puppy.
ಬೇಗ ಬಾ, ಲಾಲ ಕೊಡ್ತೀನಿ ಬಾ, ಲಾಲ ಕೊಡ್ತೀಯ ಪಪ್ಪಿಗೆ?
Ba.
ಪುನರ್ವಂಗೆ ಯಾಕೋ ಸ್ವಲ್ಪ ಕೆಮ್ಮಿದೆ, ಅದಕ್ಕೆ. ಏನು ಹ್ಞೂ ನಾನು ನಿನಗೆ ಹೇಳ್ತಿಲ್ಲ ಪಾಪ. ಹ್ಞೂ ನಾನು ಹೇಳೋದೆಲ್ಲ ಹ್ಞೂ ಹ್ಞೂ ಅಂತಿದ್ದಾನೆ. ತುಳಸಿ ಸೊಪ್ಪು ಮತ್ತು ವೀಳ್ಯದೆಲೆ ತಂದಿದ್ದೀನಿ, ರಸ ಕುಡ್ಸೋಣ ಅಂತ ಅಂದ್ಬಿಟ್ಟು.
ನನ್ನ ಪಾಡಿಗೆ ನಾನು ಇಲ್ಲಿ ವಿಡಿಯೋ ಜೊತೆ ಮಾತಾಡ್ತಿದ್ರೆ ಹ್ಞೂ ಅಂತಾನೆ ಇಲ್ಲೊಬ್ಬ. ಏನು ಪಾಪ, ಏನು ಮಾಡ್ತಿದ್ಯಾ? ಹಾಂ, ಔಷಧಿಗಳನ್ನ ಮಕ್ಕಳು ಬೇಡ ಅಂತ ಗಲಾಟೆ ಮಾಡಿದ್ರೆ ಇವ್ನು ಕೊಡು ಕೊಡು ಅಂತ ಗಲಾಟೆ ಮಾಡ್ತಾನೆ. ಚೆನ್ನಾಗಿದ್ಯಾ? ಕುಡಿ.
ಅಮ್ಮ.
ಹ್ಞೂ.
ತುಜಿ.
ಏನದು?
ಟೂಸ್.
ಜ್ಯೂಸ್ ಅಂತೆ ಅದು. ಆಯ್ತು, ಇನ್ನೊಂದು ಚೂರು ಇದೆ, ಕುಡ್ಕೊ. ಹ್ಞೂ, ಸಾಕಾ? ಬೇಕಾ? ಬೇಕಾ? ಸಾಕಾ? ಬೇಕಾ? ಹ್ಞೂ, ಬೇಕಾ? ಸಾಕು, ಔಷಧಿ ಅದು ಸಾಕು. ಹ್ಞೂ.